ನಮಸ್ಕಾರ, ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರಿಗೂ ಧನ್ಯವಾದ. ಒಬ್ಬರು ಮೇಡಮು ಕಮೆಂಟ್ ಮಾಡಿದರು, ಕಲಾವತಿ ಮೇಡಮ್ ಅಂತ ಅವ್ರ ಹೆಸರು. ಎರಡರಿಂದ ಮೂರು ಸತಿ ಕಮೆಂಟ್ ಮಾಡಿದ್ರು. ನನಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ನಿಮ್ಮ ಗಿರ್ ಪಡ್ಡೆ ಬಗ್ಗೆ ವಿಡಿಯೋ ಮಾಡಿ, ಅದ್ರ ಬಗ್ಗೆ ಒಂದು ಅಪ್ಡೇಟ್ ಕೊಡಿ, ನಾವು ಗಿರ್ ಹಸುಗಳ್ನ ಸಾಕಾಣಿಕೆ ಮಾಡಬೇಕು ಅಂದ್ಕೊಂಡಿದ್ದೀವಿ, ಅದ್ರ ಬಗ್ಗೆ ಅಪ್ಡೇಟ್ ಕೊಡಿ ಅಂತ. ನೋಡಿ, ಇದು ಅಷ್ಟೇ ಗಿರ್ ಪಡ್ಡೆನೇ. ಇದು ಒಂದು ವರ್ಷದ ಮೇಲೆ ಎರಡು ತಿಂಗಳಾಗೈತೆ ಅಷ್ಟೇ ಕರು. ಒಂದು ವರ್ಷ ಒಂದು ವರ್ಷದ ಮೇಲೆ ಎರಡು ತಿಂಗಳು ಮೂರು ತಿಂಗಳೇನೋ ಆಗೈತೆ ಅಷ್ಟೇ ಇದು. ಮತ್ತು ಇದು ಮೊದಲನೇದು, ಎರಡು ಅಕ್ಕ ತಂಗಿರೇ ಇದು. ಗಿರ್ಪಡ್ಡೆನೇ ಇದುವೆ. ಮೇಡಮ್ಗೆ ಗಿರ್ ಹಸ್ಗಳು ಸಾಕಬೇಕು ಅಂತ ಇಷ್ಟ ಏನೋ, ಅದಕ್ಕೆ ಗಿರ್ ಹಸ್ಗಳ ಬಗ್ಗೆ ಅಪ್ಡೇಟ್ ಕೊಡಿ, ಗಿರ್ ಹಸ್ಗಳ ಬಗ್ಗೆ ವೀಡಿಯೋ ಮಾಡಿ ಅಂತ ತುಂಬ ದಿವಸ ಕಮೆಂಟ್ ಮಾಡ್ತಾನೆ ಇದ್ದೀರಿ. ನಾವು ಹೊರಗಡೆ ಎಲ್ಲ ಬಿಟ್ಟು ಮೇಯ್ಸೋದ್ರಿಂದ ಟೈಮ್ ಆಗಿಲ್ಲ, ನಮಗೂ ಸ್ವಲ್ಪ ಕೆಲಸಗಳು, ಹಾಗಾಗಿ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ ಮೇಡಮ್, ಬೇಜಾರು ಮಾಡ್ಕೋಬೇಡಿ. ಯಾವುದೇ ವಿಷಯ ಇದ್ದರೂ ನನಗೆ ಗೊತ್ತಿರೋ ಮಟ್ಟಕ್ಕಂತೂ ನನಗೇನು ಗೊತ್ತು ಅದ್ರದ್ದು ಹೇ ತಿಳಿಸ್ಕೊಡೋಕೆ ಪ್ರಯತ್ನ ಮಾಡ್ತೀನಿ. ಅವು ಬೆಟ್ಟ ಗುಡ್ಡ ಇರೋದ್ರಿಂದ ಸುಮ್ಮನೆ ಸುತ್ತಾಡ್ತಾವೆ. ಈಗ ಬಂದುಬಿಟ್ಟೆ, ಸಮಯ ಬೇರೆ ಈ ಟೈಮ್ ಆಗ್ಬಿಟ್ಟಿತ್ತು ಇವತ್ತು, ಬುಡ್ ದನ ಬಿಟ್ಟಿದ್ದು ಲೇಟಾಗಿತ್ತು, ಹಂಗಾಗಿ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಇದು ಪ್ಯೂರ್ ಗಿರ್ರಲ್ಲ, ಹೆಚ್ ಎಫ್ ಹಸುವಿನ ಹೊಟ್ಟೆಯಲ್ಲಿ ಹುಟ್ಟಿರೋ ಅಂಥದ್ದು ಗಿರ್ರು ಮೇಡಮ್. ಈಗ ಎರಡು ಹಲ್ಲು ಆಗಿಲ್ಲ ಇನ್ನೂ, ಎರಡು ವರ್ಷ ಎರಡೂವರೆ ವರ್ಷ ಆಯಿತು, ಇನ್ನೂ ಎರಡು ಹಲ್ಲು ಆಗಿಲ್ಲ. ಸೆಮೆನ್ ಕೊಡಿಸಿ ಎರಡು ತಿಂಗಳಾಗೈತೆ. ಹಬ್ಬ ಆಗೈತಾ ಇಲ್ವಾ ಚೆಕ್ ಮಾಡಿಸಿಲ್ಲ, ಇನ್ನು ಮುಂದಕ್ಕೆ ಚೆಕ್ ಮಾಡಿಸ್ಬೇಕು. ಮತ್ತು ಇನ್ನೊಂದು ವಿಷಯ ಅಂದರೆ ಮೇಡಮ್, ಇದು ಪ್ಯೂರ್ ಗಿರ್ ಬರೋದಿಲ್ಲ. ನೀವು ಗಿರ್ ಹಸುಗಳು ಸಾಕಾಣಿಕೆ ಮಾಡಬೇಕು ಅಂದ್ಕೊಂಡಿದ್ರೆ ಪ್ಯೂರ್ ಗಿರ್ ಹಸುಗಳು ಸಾಕಿರೋರು ಮತ್ತು ಅದನ್ನ ಸೇಲ್ ಮಾಡೋ ಅಂಥವ್ರ ನಂಬರ್ ಬೇಕು ಅಂದರೆ ಕಮೆಂಟ್ ಮಾಡಿ, ಅಂಥವ್ರಿಗಿದ್ದರೆ ಹೇಳ್ತೀನಿ. ನಮ್ಮದು ಗಿರ್ ಹಸುಗಳಲ್ಲಿ ಕರುಗಳಲ್ಲಿ ಯಾವೂ ಸೇಲ್ ಇಲ್ಲ ಹಸುಗಳು ಈಗ ಯಾವುವೇ. ಯಾವಾರು ಹಾಗೇನಾರು ಈಗ ಬೇಕು ಅಂದರೆ ಕೊಡೋ ಅಂಥವ್ರ ನಂಬರು ಇದ್ದರೆ ಸೆಂಡ್ ಮಾಡ್ತೀನಿ. ನಿಮ್ಗೆ ಹಸುಗಳು ಸಾಕಾಣಿಕೆ ಮಾಡಬೇಕು ಅನ್ಸಿದ್ರೆ ಮೇಡಮ್ ಕಮೆಂಟಲ್ಲಿ ತಿಳಿಸಿ, ನಂಬರ್ ಕೊಡ್ತೀನಿ ಮೇಡಮ್. Thank you.